ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಅಪ್ಪಾಜಿಯವರು ಇವತ್ತಿನ ಒಂದು ವಿಷಯವನ್ನ ಕುರಿತು ತಮ್ಮ ಆಶೀರ್ವಚನವನ್ನ ದಯಪಾಲಿಸ್ತಾ ಇದ್ದಾರೆ. ಇವತ್ತಿನ ವಿಷಯ ತೊರೆದುದರಲ್ಲಿ ಮತ್ತೆರಗುದಂತರಿಪ್ಪುದೇ ಚಂದಮಮ ಎಂತಕ್ಕಂಥ ಕೈವಲ್ಯ ಪದ್ಧತಿಯಲ್ಲಿ ಒಂದು ನೀತಿ ಪದವನ್ನ ಕುರಿತು ಇವತ್ತಿನ ಆಶೀರ್ವಚನವನ್ನ ಶ್ರೀಗಳು ದಯಪಾಲಿಸ್ತಾ ಇದ್ದಾರೆ. ಅವರಲ್ಲಿ ನಾನು ವಿನಂತಿಸಿಕೊಳ್ತೇನೆ.
ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ ನತ್ವಾ ಭಕ್ತಿ ಪುರಸ್ಸರಂ. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧಶ್ರೀ ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಗುರು ನೀನು. ಸದಾವಕಾಲ ಸ್ಮರಣೀಯರಾದಂಥ ಪ್ರಾತಸ್ಮರಣೀಯರಾದಂಥ ಸದ್ಗುರುದೇವನ ಚರಣಸ್ಮರಣೆಯನ್ನು ಮಾಡಿಕೊಂಡು ಮಹಾಮಹಿಮಾ ಪುರುಷ ಮಂತ್ರಪುರುಷ ಶಿವಾವತಾರಿ ಜಗದೋದ್ಧಾರಕ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ನಮಿಸಿ ಬಸವಾದಿ ಶಿವಶರಣರನ್ನು ಸ್ಮರಿಸಿ ಗ್ರಾಮದೊಡೆಯನು ಜಗದೊಡೆಯನು ಆದಂಥ ಶ್ರೀರಾಮಲಿಂಗೇಶನ ಪಾವನ ಶ್ರೀಚರಣಗಳಲ್ಲಿ ನಮನಗಳನ್ನು ಆಚರಿಸಿ ಸದ್ಗುರುದೇವನ ಐವತ್ತೈದನೆಯ ಪುಣ್ಯಸ್ಮರಣೋತ್ಸವದ ಅಂಗವಾಗಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ಸಮಾರಂಭವು ಬೆಳಗಿನ ಜಾವ ಪಾರಾಯಣ, ರುದ್ರಾಭಿಷೇಕ, ಭವ್ಯವಾದಂಥ ಉತ್ಸವವು ನೆರವೇರಿ ಇದೀಗ ತಾನೇ ಪ್ರಣವ ಧ್ವಜಾರೋಹಣ ಸಂಪೂರ್ಣಗೊಂಡು ವೇದಿಕೆ ಉದ್ಘಾಟನೆಯಾಗಿ ಕಾರ್ಯಕ್ರಮ ಆರಂಭವಾಗಿದೆ. ಆರಂಭ ದಿನದ ಪ್ರಾತಃ ಕಾಲದ ಕಾರ್ಯಕ್ರಮ, ಮಧ್ಯಾಹ್ನದ ಕಾರ್ಯಕ್ರಮ.
ಎರಡು ಗಂಟೆ ನಮ್ಮ ಮೊಬೈಲ್ದಾಗ ಎರಡು ಗಂಟೆ ಆಗಿರಬೇಕು, ಎರಡೂವರೆ ಏನಾಗ್ತದೆ. ಈಗ ಕಾರ್ಯಕ್ರಮ ಆರಂಭಗೊಂಡಿದೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದಂಥ ಪೂಜ್ಯರಾದ ಚಳಕಾಪುರದ ಶಂಕರಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ನಮಸ್ಕರಿಸಿ, ಯುವಯತಿಗಳು ವಿಮಲಮತಿಗಳಾದಂಥ ಪೂಜ್ಯರಾದ ಪರಮಾನಂದ ಸ್ವಾಮೀಜಿಯವರಲ್ಲಿಯೂ, ಖ್ಯಾತ ಯೋಗ ಪಟುಗಳಾದಂಥ ಯೋಗ ಗುರೂಜಿ ಲೋಕೇಶ್ ಅವರಿಗೂ, ನಮ್ಮ ಪೂಜ್ಯರು ಆತ್ಮೀಯರಾದಂಥ ಗೋಪಾಲರಾವ್ ಶಾಸ್ತ್ರಿಗಳವರಿಗೂ, ಖ್ಯಾತ ಪ್ರವಚನಕಾರರಾದಂಥ ನಮ್ಮ ಸುಖಮುನಿ ಶಾಸ್ತ್ರಿಗಳವರಿಗೂ, ಗಾನಕೋಗಿಲೆ ಶಾಂತಗೌಡ ತಳಕಲ್ ಅವರಿಗೂ, ಪ್ರಖ್ಯಾತ ಕ್ಯಾಶೋ ವಾದಕರಾದಂಥ ನಮ್ಮ ಗುರುಬಸೈ ಸ್ವಾಮಿಗಳವರಿಗೂ, ತಬಲಾ ಮಾಂತ್ರಿಕರಾದಂಥ ನಮ್ಮ ಹಣವಂತಿ ಕುಮಾರ್ ಅವರಿಗೂ, ಈ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಮಹಾಜನಗಳೇ, ಮಾತೆಯರೇ, ನಿಮ್ಮೆಲ್ಲರಿಗೂ ಶರಣುಗಳನ್ನು ಸಲ್ಲಿಸಿ, ಬಹಳ ವೈಭವದ ಉತ್ಸವವು ನೆರವೇರುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟನೆಯಾಗಿದೆ. ನಮ್ಮ ಕಾರ್ಯಕ್ರಮಗಳು ಕೇವಲ ತತ್ವಾಮೃತವನ್ನ, ಜ್ಞಾನಾಮೃತವನ್ನ ಉಣಬಡಿಸ್ತಕ್ಕಂಥ ಕಾರ್ಯಕ್ರಮಗಳು. ಎಲ್ಲವೂ ಬೇಕು, ಜಾತ್ರೆ, ತೇರು ಎಲ್ಲವೂ ಬೇಕು. ಹೆಚ್ಚು ಮನುಷ್ಯನಿಗೆ ಜ್ಞಾನಾಮೃತದ ಅತ್ಯಂತ ಅವಶ್ಯಕತೆ ಇದೆ. Knowledge will make us free from all bondages. Swami ವಿವೇಕಾನಂದರು ಹೇಳ್ತಾರೆ, ನಮ್ಮೆಲ್ಲ ಬಂಧನ, ಕಷ್ಟ, ನೋವ ಎಲ್ಲದರಿಂದ ಹೊರತರುವಂತಹದ್ದು ಜ್ಞಾನ. ಆತ್ಮವಿತ್ ಶೋಕಂ ತರತಿ. ಉಪನಿಷತ್ತು ಕೂಡ ತಿಳಿದಂತ ಜ್ಞಾನಿಗಳು ಕಷ್ಟದ ಸಂಸಾರವನ್ನ ದಾಟ್ತಾರೆ ಅಂತ ಹೇಳ್ತಾರೆ. ಆದ್ದರಿಂದ ಏಳು ದಿನ ಕಾರ್ಯಕ್ರಮ ಅಂದ್ರು ಬೆಳಿಗ್ಗೆ ಮೂರು ಗಂಟೆ, ಸಾಯಂಕಾಲ ಮೂರು ಗಂಟೆ ಕೇವಲ ತತ್ವೋಪದೇಶ. ತತ್ವೋಪದೇಶವೇ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ನಮ್ಮದು ಜಾತ್ರಾ ಮಹೋತ್ಸವ. ಇವತ್ತಿನ ವಿಚಾರ ಹೇಳಬೇಕು ಅಂದ್ರೆ ಹೇಳಿಕ್ ಸಮಯ ಇಲ್ಲ, ಐದು ನಿಮಿಷದ ಹೇಳ್ತೀನಿ. ತೊರೆದುದರಲ್ಲಿ ಮತ್ತೆರಗದು ತರಿಪುದೇ ಚಂದಮಮ ಅಂದ್ರೆ ಮನುಷ್ಯನಿಗೆ ವಿಷಯಗಳ ಆಕರ್ಷಣೆ ಬಹಳ ಪ್ರಬಲವಾಗಿರುವಂತಹದ್ದು. ವಿಷಯಗಳನ್ನ ಬಿಟ್ಟು ಒಂದು ಕ್ಷಣ ಇರ್ಲಿಕ್ಕಾಗೋದಿಲ್ಲ. ಪ್ರಬಲ ಆಕರ್ಷಣೆ, ವಿಷಯಗಳ ಆಕರ್ಷಣೆ, ವಿಷಯಗಳ ಪ್ರೀತಿ. ವಿರಾಗ ಅಂದ್ರೆ ವಿರತಿ, ವೈರಾಗ್ಯ ಪರ್ಯಾಯ ಪದಗಳು. ರಾಗ ಅಂದ್ರೆ ವಿಷಯಗಳ ಮೇಲಿನ ಆಕರ್ಷಣೆ. ಮನುಷ್ಯ ವಿವೇಕವನ್ನ ಹೊಂದಿದ ಅಂದ್ರೆ ಪ್ರಪಂಚದ ಪ್ರಾಪಂಚಿಕ ವಸ್ತುಗಳ ಆಕರ್ಷಣೆಯಿಂದ ಹೊರ ಬರ್ತಾನೆ. ಉದಾಹರಣೆಗೆ ಯಾವ ಮಹಾತ್ಮನ ಪುಣ್ಯಾರಾಧನೆಯನ್ನು ನಾವು ಇವತ್ತು ಅವ್ರನ್ನ ಸ್ಮರಣೋತ್ಸವ ಅಂತೀವಿ, ಅವರ ಸ್ಮರಣೆಯ ನೆಪದಲ್ಲಿ ಉತ್ಸವವನ್ನು ಮಾಡ್ತಾ ಇದೀವಲ್ಲ, ಅವ್ರದೇ ಒಂದು ಉದಾಹರಣೆಗೆ ತಗೊಳ್ಳೋದಾದ್ರೆ ಇದ ಮುಚಳಂಬದಲ್ಲಿ ಅವರು ಜನ್ಮ ತೊಟ್ಟು ಬಂದರು, ಯಾವುದಕ್ಕೂ ಕೊರತೆ ಇರಲಿಲ್ಲ. ರಾಮಶೆಟ್ಟಿಗೆ ಒಬ್ಬನೇ ಮಗ, ಅರವತ್ತು ಎಕರೆ ಜಮೀನ, ಅಂತಿಂತ ಜಮೀನಲ್ಲ. ನಮ್ಮ ಮುಚಳಂಬದ ಭೂಮಿ ಮಣ್ಣು ಹಿಡಿದ್ರೆ ಹೊನ್ನಾಗ್ತದಂತಾರಲ್ಲ, ಅಂತ ಫಲವತ್ತಾದಂತ ಭೂಮಿ. ಏಕೈಕ ಸುಪುತ್ರ, ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೂ ಸಂಸಾರದಲ್ಲಿ ವೈರಾಗ್ಯ ಬಂತು ನೋಡ್ರಿ ಅವ್ರಿಗೆ.
ಕಷ್ಟದ ಅವ್ರಿಗೇನು ಕಷ್ಟ ಅನಿಸಿರ್ಲಿಲ್ಲ. ನಿಮಗೆ ಎಷ್ಟು ಸುಖ ಸಿಕ್ಕಿದೆ, ನಿಮ್ಮ ಮುಖ ನೋಡಿದ್ರೆ ಗೊತ್ತಾಗ್ತದೆ ನಮಗೆ. ಅದ್ರಾಗ ಬಿಸಿಲಾಗ ಬಂದಿರಿ, ಜೀವನನೇ ಬಿಸಿಲಾಗ ಕಳೆದಂಗೆ ಆಗಿದೆ. ಬಹಳ ಹೆಜ್ಜೆ ಹೆಜ್ಜೆಗೂ ಕಷ್ಟವನ್ನ ಅನುಭವಿಸ್ತೀವಿ ನಾವು. ನಿದ್ರೆ ಬಾರದಿ ಜನ್ನ ಪರಿಭವ ದುಃಖ ಸಮುದ್ರವೆನಿಸುವ ಸಾಯಸ ಹಾಡು ಸ್ಥಿತಿಯೊಳಗಿದ್ದೀವಿ. ಈಗ ಹೊಟ್ಟೆ ಹಾಡಕತ್ತದಲ್ಲಿ ಅದು ತಾಳ ಹಾಕ್ಲಾಕತ್ತದ. ಇಂಥದ್ರಾಗ ಏನ ಹಾಡ್ತೀರಿ? ನಿದ್ರೆ ಬಾರದಿದೆನ್ನ ಪರಿಭವ ದುಃಖ ಸಮುದ್ರವೆನಿಸುವ ಸಾಯಸವನೆನೆನೆದು. ಭಯಂಕರ ದುಃಖ. ದುಃಖ ಇದು ದುಃಖ ಅಂತ ವಿವೇಕಿಗೆ ಗೊತ್ತಾಗ್ತದೆ. ಸ್ವಲ್ಪ ಸತ್ಸಂಗದಲ್ಲಿ ಬರಬೇಕು. ಅಂತಃಕರಣ ಬುದ್ಧಿ ಸ್ವಲ್ಪ ನಿರ್ಮಲವಾಗಬೇಕು, ವಿವೇಕ ಜಾಗೃತ ಆಗಬೇಕು. ಅಂತವರಿಗೆ ಇದು ದುಃಖ ಅನಿಸ್ತದೆ. ಅವರು ಇದನ್ನ ಎಷ್ಟೇ ನಿಮಗೆ ರಮಣೀಯ ಅನಿಸಿದ್ರು ಅವರ ಪಾಲಿಗೆ ಅದು ಅತ್ಯಂತ ದುಃಖದಾಯಿನಿ ಅಂತ ಅನಿಸ್ತದೆ. ಅದನ್ನ ಬಿಡ್ತಾರ. ಬಿಟ್ಟ ಮೇಲೆ ಅದನ್ನ ಎಂದೂ ಮರಳಿ ಗ್ರಹಿಸೋದಿಲ್ಲ. ಬಿಟ್ಟು ಹೋದ್ರು ಹೊಳ್ಳಿನೂ ನೋಡಲಿಲ್ಲ. ನಾಗಭೂಷಣ ಅಂಕಲ್ ಬಿಟ್ಟು ಹೋದ್ರು ಎಂದು ಆ ಕಡೆ ಹೊಳ್ಳಿ ನೋಡಲಿಲ್ಲ. ಸಿದ್ಧಾರೂಢ ಶಿಷ್ಯರಿದ್ರು ಒಬ್ರು, ಜಾತ್ಯ ಇಸ್ಲಾಂ ಧರ್ಮದ ಕಬೀರದಾಸ್. ನಿಜಾಮನ ಸಂಸ್ಥಾನಿಕ ರಾಜರಲ್ಲಿ ಶ್ರೀಮಂತ ಅಂದ್ರೆ ನಿಜಾಮ, ನಿಜಾಮನ ಸಂಬಂಧಿ. ಆಗಿನ ಕಾಲದಾಗ ಎಂ ಎ ಕಲಿತಂತ ಮನುಷ್ಯ, ಎಂ ಎ ಪಾಸ್ ಮಾಡಿದ ಮನುಷ್ಯ. ಅವನ್ ದಿವಾನ ಮಾಡ್ತೀವಿ ಅಂದ್ರೆ ಅವರು ನಿನಗ ಅರಮನೆ ಒಳಗಿಡ್ತೀವಿ, ಅರಮನೆ ಕೊಡ್ತೀವಿ, ಆ ಗುರುವಿನ ಮನೆಯಾಗಿದ್ದು ಕಟಿ ರೊಟ್ಟಿ ತಿನ್ಕೊಂಡು ಏನು ಭಿಕ್ಷುಕ ಜೀವನವನ್ನು ಬದುಕ್ತೀಯೋ ಅರಮನೆ ಕೊಡ್ತೀವಿ ಬಾ ನಿನಗ ಅಂದ್ರೆ ಕಬೀರ ಏನ್ ಹೇಳ್ದ, ನನ್ನ ಗುರುವಿನ ಅರುವಿನ ಮನೆ ಮುಂದೆ ನಿನ್ನ ಅರಮನೆ ಅರ್ಧ ಮನೆ ಐತಿ ಅಂದ್ರಂತ. ಸಿದ್ಧಾರೂಢಪ್ಪನ ಸೇವಾ ಮಾಡ್ಕೊಂತ ಇಪ್ಪತ್ತು ವರ್ಷ ಕಳೆದಿದ್ರು. ಕೊನೆ ಸಂದರ್ಭದಲ್ಲಿ ರೋಗ ಬಂತವ್ರಿಗೆ. ಕಬೀರನ ತಂಗಿ ಇದ್ಲು, ಬಳ್ಳಾರಿ ಕೊಟ್ಟಿದ್ದಕ್ಕೆ. ಅವಳು ಮಾತಾಡ್ಸ್ಲಕ್ ಬಂದಿದ್ಲು. ತಂಗಿ ಹೇಳಿಲ್ಲಂತ ಸಿದ್ದಾಡಪ್ಪನವ್ರಿಗೆ, ಯಪ್ಪ ಕಬೀರನ ಹೆಸರಿನ ಮ್ಯಾಗ ಕಂಡಾಪಟ್ಟಿ ಆಸ್ತಿ ಐತಿ, ಅವನ ಏಕೈಕ ಪುತ್ರವ, ಅಪಾರ ಆಸ್ತಿ ಐತಿ, ಹೈದರಾಬಾದ್, ಆದ್ವಾನಿ, ಬಳ್ಳಾರಿ ಎಲ್ಲಾ ಕಡೆ ಅಪಾರವಾದಂತ ಪ್ರಾಪರ್ಟಿ ಐತಿ. ನೀವ್ ಹೇಳಿದ್ರ ಬಂದು ಅವ ತನ್ನ ಹೆಸರೇ ಮಾಡ್ಕೊಂತಾನ, ಯಾರ್ಯಾರೋ ಕಬ್ಜಾ ಮಾಡ್ಲಕತ್ಯಾರಪ್ಪ ಅನ್ನ ಅನ್ನ ಸಿದ್ಧಾರೂಢರು ನೋಡು, ಈಗ ಒಂದು ಪರೀಕ್ಷಾ ಸಮಯ. ಕವಿ ಕಬೀರ ಏನು ಅಂತ ಗೊತ್ತಿತ್ತು ಅವ್ರಿಗೆ, ಆದ್ರೂ ನೋಡು ಜರ ಟೆಸ್ಟ್ ಮಾಡೋ ಒಂದಿಷ್ಟು ಅಂತಃಕರಣ ಸಂಪೂರ್ಣ ವೈರಾಗ್ಯದಿಂದ ಕೂಡಿದೆಯಾ ನೋಡೋ ಜರ ಪರೀಕ್ಷಾ ಮಾಡೋಣ ಅಂತ ಹೇಳಿ ಸಿದ್ದಾಡಪ್ಪನವ್ರು ಕರೆದ್ರು. ಕಬೀರ, ನಿನ್ನ ಹೆಸರಿನ ಮೇಲೆ ಬಹಳ ಪ್ರಾಪರ್ಟಿ ಐತಂತೂ, ಸುಮ್ಮನೆ ಯಾರಿಗಾರ ಯಾಕೆ ಕೊಡ್ತಿ? ಆ ನಿಮ್ಮಪ್ಪ ಅಣ್ತಂದಿರ ಎಲ್ಲ ತೀರ್ಕೊಂಡಾರಂತ, ಒಬ್ಬನೇ ಮಗ ಅಂತ ನಿನ್ನ ಹೆಸರನ್ನೇ ಮಾಡ್ಕೊ ಹೋಗು ಅಂದ್ರಂತ. ಕಬೀರ ಒಂದ್ ಮಾತಂದಂತ, ಯಪ್ಪ ವಾಂತಿ ಮಾಡ್ಕೊಂಡು ಮತ್ತ ನುಂಗಂತಿ ತಿನ್ನಂತಿ ನನಗ ಅಂದ್ರಂತ. ಇದಕ್ಕೆ ತೊರೆದುದರಲ್ಲಿ ಮತ್ತೆರಗದು ಉತ್ತರಿಪುದೇ ಚಂದಮಾಮ. ಈಗಿಟ್ಟು ಸಾಕು, ನಿಮಗೂ ಹೊಟ್ಟೆ ಹಸ್ತಿದೆ, ಸಮಯವೂ ಆಗಿದೆ. ಈ ಮತ್ತೆ ಹಿಂಗ್ ಹೋಗಿ ಮತ್ತೆ ಹಂಗ ಬರ್ಬೇಕು ನೀವೀಗ. ಈಗ ಎರಡೂವರೆ ಆಗ್ಯದ, ಮತ್ತೆ ಐದುವರೆಗೆ ಭಜನೆ ಮಾಡ್ಬೇಕು. ಹೋಗುದು ಏನೋ ಸುಮ್ಮನೆ ಉಳಿದ್ಬಿಟ್ರಿ, ಈಗ ನಮ್ಮ ಮನೆ ಆ ಕಡೆ ಹೋಗಿಲ್ಲ.
ಹೋಗಿ ಬರ್ರಿ, ಪ್ರಸಾದ ಮಾಡಿಕೊಂಡು ಮತ್ತೆ ಮರಳಿ ಸಾಯಂಕಾಲದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸ್ರಿ ಅಂತ ಹೇಳ್ತಾ, ಇವತ್ತಿನ ದಾಸೋಹ ಮಾಡಿದಂತ ನಮ್ಮ ಹಾಲಳ್ಳಿಯ ಗಾಳಪ್ಪ ಅವರ ಶ್ರೀಮತಿಯವರು, ಹಾಗೆ ನಮ್ಮ ಕಡಬಗಾಂವದ ಶಿವಮೂರ್ತಿ ಅಪ್ಪನವರು ನೋಡ್ರಿ, ಶತಮಾನದ ಪುರುಷ, ಈಗಲೂ ಸತ್ಸಂಗಕ್ಕೆಲ್ಲ ಕಡೆ ತಿರುಗಾಡ್ತಾರೆ. ಆ, ಬಹುತೇಕ ಶತಮಾನದ ಸಮೀಪ, ಶತಮಾನದ ಅಂಚಿನೊಳಗೆ ಅದಾರ ಅವರು. ನಮಗೆಲ್ಲ ದಾಸೋಹ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಪ್ರಸಾದ ಅನ್ನ ದಾಸೋಹ ಮಾಡಿದ್ದಾರೆ. ಸದ್ಗುರುನಾಥ ಅವರಿಗೆ ಸಕಲ ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್.
ಇಲ್ಲಿಯವರೆಗೆ ಪರಮ ಪೂಜ್ಯ ಶ್ರೀಗಳು ತಮ್ಮ ಆಶೀರ್ವಚನವನ್ನು ನೀಡುತ್ತಾ ಲಿಂಗೈಕ್ಯ ನಾಗಭೂಷಣ ಶಿವಯೋಗಿಗಳು ಆಸ್ತಿ ಅಂತಸ್ತು ಎಲ್ಲ ಇರ್ಲಿಕ್ಕಾಗಿ ಅರವತ್ತು ಎಕರೆ ಜಮೀನು ಯಾವುದೇ ಕೊರತೆ ಇರಲಾರ್ದು ಕೂಡ ಅವರಿಗೆ.